ಕೆಳಗಿನ ಯಾವ ಯುದ್ಧವು ಸಾವಿರದ ಎಂಟುನೂರ ಐವತ್ಮೂರರಲ್ಲಿ ನಡೆಯಿತು? ಕ್ರಿಮಿಯನ್ ಯುದ್ಧ. ಧ್ವನಿ ಯಾವುದರಲ್ಲಿ ವೇಗವಾಗಿ ಚಲಿಸುತ್ತದೆ? ಘನ. ಯಾವ ಏಷ್ಯಾದ ದೇಶವನ್ನು ಮೊದಲು ಸಿಯಾಮ್ ಎಂದು ಕರೆಯಲಾಗುತ್ತಿತ್ತು? ಥೈಲ್ಯಾಂಡ್. ವಿಸ್ತೀರ್ಣದಲ್ಲಿ ವಿಶ್ವದ ಅತ್ಯಂತ ಚಿಕ್ಕ ಖಂಡ ಯಾವುದು? ಆಸ್ಟ್ರೇಲಿಯಾ. ಸಲ್ಫ್ಯೂರಿಕ್ ಆಮ್ಲದ ರಾಸಾಯನಿಕ ಸೂತ್ರ ಯಾವುದು? H two S O four. ಭೂಮಿಯ ಮೊದಲ ಕೃತಕ ಉಪಗ್ರಹವನ್ನು ಹೆಸರಿಸಿ. ಸ್ಪುಟ್ನಿಕ್ ಒಂದು. ಈ ಕೆಳಗಿನವುಗಳಲ್ಲಿ ಯಾವುದು ಆಪರೇಟಿಂಗ್ ಸಿಸ್ಟಮ್ ಅಲ್ಲ? ಸ್ನ್ಯಾಪ್ಡ್ರಾಗನ್. ವಿಶ್ವಸಂಸ್ಥೆಯ ಮೊದಲ ಪ್ರಧಾನ ಕಾರ್ಯದರ್ಶಿಯಾಗಿ ಯಾರು ಆಯ್ಕೆಯಾದರು? ಟ್ರಗ್ವೈ ಲೈ. ದ್ಯುತಿಸಂಶ್ಲೇಷಣೆಯ ಸಮಯದಲ್ಲಿ ಸಸ್ಯಗಳು ಯಾವ ಅನಿಲವನ್ನು ಹೀರಿಕೊಳ್ಳುತ್ತವೆ? ಇಂಗಾಲದ ಡೈಆಕ್ಸೈಡ್. ಅಮೇರಿಕ ಸಂಯುಕ್ತ ಸಂಸ್ಥಾನದ ಐವತ್ತನೇ ರಾಜ್ಯ ಯಾವುದು? ಹವಾಯಿ. ಕೆನಡಾದ ರಾಷ್ಟ್ರೀಯ ಧ್ವಜದಲ್ಲಿರುವ ಎಲೆಯ ಹೆಸರೇನು? ಮೇಪಲ್ ಎಲೆ. ರಾಬಿನ್ಸನ್ ಕ್ರೂಸೊ ಕಾದಂಬರಿಯನ್ನು ಬರೆದವರು ಯಾರು? ಡೇನಿಯಲ್ ಡೆಫೋ. ಮುಖ್ಯ ಗ್ರಂಥಿ ಎಂದು ಕರೆಯಲ್ಪಡುವ ಗ್ರಂಥಿ ಯಾವುದು?
ಪಿಟ್ಯೂಟರಿ ಗ್ರಂಥಿ. ಸೌರವ್ಯೂಹದಲ್ಲಿ ಅತ್ಯಂತ ಬಿಸಿಯಾದ ಗ್ರಹ ಯಾವುದು? ಶುಕ್ರ. ಮೊದಲ ಅಂತರ್ಜಾಲ ಶೋಧಕ ಯಂತ್ರ ಯಾವುದು? ಆರ್ಚಿ. ಈ ಕೆಳಗಿನವುಗಳಲ್ಲಿ ಯಾವುದು ಸಾಂಕ್ರಾಮಿಕ ರೋಗ? ಕ್ಷಯರೋಗ. ವಿಶ್ವ ಆರೋಗ್ಯ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? ಏಪ್ರಿಲ್ ಏಳು. ಯಾವ ಕೋನವು ನೂರೈವತ್ತೈದು ಡಿಗ್ರಿ ಆಗಿದೆ? ವಿಶಾಲ ಕೋನ. ಅರ್ಜೆಂಟೀನಾದ ಅಧಿಕೃತ ಕರೆನ್ಸಿ ಯಾವುದು? ಪೆಸೊ. ಕೆಳಗಿನವರಲ್ಲಿ ಯಾರು ಎರಡು ಬಾರಿ ನೊಬೆಲ್ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ? Marie Curie. ಕೆಳಗಿನವುಗಳಲ್ಲಿ ಯಾವುದು ಯುರೋಪಿನ ದೇಶವಲ್ಲ? ಫಿಲಿಪೈನ್ಸ್. ವಿಶ್ವದ ಮೊದಲ ಮಹಿಳಾ ಪ್ರಧಾನಿಯಾಗಿ ಯಾರು ಆಯ್ಕೆಯಾಗಿದ್ದರು? ಸಿರಿಮಾವೋ ಬಂಡರನಾಯ್ಕೆ. ಬಿಎಂಡಬ್ಲ್ಯೂನ ಪ್ರಧಾನ ಕಚೇರಿ ಎಲ್ಲಿದೆ? ಮ್ಯೂನಿಚ್. ಲಿಯನಾರ್ಡೊ ಡಿಕಾಪ್ರಿಯೊ ಯಾವ ಚಿತ್ರಕ್ಕಾಗಿ ಅತ್ಯುತ್ತಮ ನಟನ ಅಕಾಡೆಮಿ ಪ್ರಶಸ್ತಿಯನ್ನು ಗೆದ್ದರು? The Revenant. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಮೊದಲ ಫಿಫಾ ವಿಶ್ವಕಪ್ ಟ್ರೋಫಿಯ ಹೆಸರೇನು? Jules Rimet trophy.